ಎಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಲು thanumanu twenty ನೈನ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ತನು ಇವಾಗ ಸ್ಕೂಲ್ಗೆ ಹೋಗ್ತಾ ಇದ್ದಾಳೆ, ನರ್ಸರಿಗೆ. ಅದು ನಿಮಗೆಲ್ರಿಗೂ ಗೊತ್ತಿರುತ್ತೆ. ನಮ್ಮ ಎರಡು ದಿನದ ವ್ಲಾಗನ್ನು ನೋಡಿದವ್ರಿಗೆ ಈ ವಿಷಯ ಗೊತ್ತಿರುತ್ತೆ. ಅವಳು ಫಸ್ಟ್ ಡೇ ಸ್ಕೂಲ್ಗೆ ಹೋಗುವಾಗ ಏನೆಲ್ಲ ಮಾಡಿದ್ಲು, ಸೆಕೆಂಡ್ ಡೇ ಸ್ಕೂಲ್ಗೆ ಹೋಗುವಾಗ ಎಷ್ಟು ಹಠ ಮಾಡಿದ್ಲು, ಹೆಂಗೆ ಹೆಂಗೆ ಮಾತಾಡಿದ್ಲು, ಹೋಗಿ ಬರುವಾಗ ಹೇಗಿತ್ತು, ಈ ಮೊದಲನೇ ದಿನ ಮತ್ತು ಎರಡನೇ ದಿನದ ವ್ಲಾಗ್ಗಳನ್ನು ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಆ ವೀಡಿಯೋಸ್ನ ನೀವು ನೋಡಿಲ್ಲ ಅಂತ ಹೇಳಿದರೆ ಇಲ್ಲೇ ನಾನು ಈ ವಿಡಿಯೋದಲ್ಲಿ ಐ ಕಾರ್ಡಲ್ಲಿ ಹಾಕಿರ್ತೀನಿ ಆ್ಯಂಡ್ ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ನಾನು ಲಿಂಕನ್ನು ಹಾಕಿರ್ತೀನಿ, ನೀವು ಹೋಗಿ ನೋಡ್ಕೋಬಹುದು. ಹ್ಞೂ ಆ ಎರಡು ದಿನ ಅವಳು ಮಾಡಿರೋ ತರಲೆಗಳನ್ನು ಆ ವಿಡಿಯೋದಲ್ಲೇನ ನೋಡ್ತೀರಾ. ಓಕೆ, ಇನ್ನು ಉಳಿದ ದಿನಗಳಲ್ಲಿ ಅವಳು ಹಾಗೆ ಹಠ ಮಾಡ್ಕೊಂಡು ಸ್ಕೂಲಿಗೆ ಹೋಗ್ತಾ ಇಲ್ಲ, ಹೇಗೆ ಓದ್ಲು ಏನು, ಇದು ಒನ್ ವೀಕು ಅವಳ Schoolroutine ಹೇಗಿರುತ್ತೆ ಅನ್ನೋದರಲ್ಲಿ ನಾನು ಆ ಬೇಸಲ್ಲಿ ನಾನು ವ್ಲಾಗ್ಗಳನ್ನು ಮಾಡಿ ಹಾಕಿರೋದು. ಈಗ ಫಸ್ಟ್ ಟೂ ಡೇಸ್ದು ವ್ಲಾಗ್ ಆಗಿದೆ. ಈಗ ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಈ ನಾಲ್ಕು ದಿನ ಅವಳು ಸ್ಕೂಲ್ಗೆ ಹೋಗುವಾಗ ಹೇಗಿದ್ಲು, ಅವಳು ಹೇಗೆ ರೆಡಿಯಾಗಿ ಹೋಗಿದ್ಲು, ಹಠ ಮಾಡ್ಕೊಂಡು ಹೋದ್ಲಾ, ಖುಷಿ ಖುಷಿಯಾಗಿ ಹೋದ್ಲಾ, ಹೇಗೆ ಹೋದ್ಲು ಅಂತ ಹೇಳಿ ಈ ವ್ಲಾಗಲ್ಲಿ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಆ್ಯಕ್ಚುಲಿ ಏನಂದರೆ, ಈಗ ಬುಧವಾರ ಸ್ಕೂಲ್ಗೆ ಹೋಗೋದಕ್ಕೆ ಅವಳಿಗೆ ಹಿಂದಿನ ದಿನ ಮಂಗಳವಾರದಿಂದನೇ ಸಂಜೆಯಿಂದನೇ ಟೆನ್ಷನ್ನು, ನಾಳೆ ಸ್ಕೂಲ್ಗೆ ಹೋಗಲ್ಲ, ನಾಳೆ ಸ್ಕೂಲ್ಗೆ ಹೋಗಲ್ಲ ಅಂತ ಅಂತಾನೆ ಇದ್ಲು. ನೈಟ್ ಊಟ ಮಾಡುವಾಗ ಏನೆಲ್ಲ ಮಾತಾಡಿದಾಳೆ ನೋಡಿ ಮಂಗಳವಾರ ನೈಟು. ಈ ವಿಡಿಯೋದಲ್ಲಿ ನೋಡ್ಕೊಂಡು ಬನ್ನಿ.
ನಾಳೆ ಅನ್ನ ಸಾರು ಮಾಡ್ತೀನಿ, ಅನ್ನ ಸಾರು ತಿಂದ್ಬಿಟ್ಟು ಹೋಗು ಸ್ಕೂಲಿಗೆ. ಏನು ಮಜ್ಜಿಗೆ ಅನ್ನ ಮಾಡ್ಕೊಂಡು ಕಳಿಸ್ಬೇಕಾ? ಏನು ತಿಂದು ಹೋಗ್ತೀಯಾ?
ತಿಂತೀನಿ, ಆಮೇಲೆ ಬಾಸಿಕ ಮಲ್ಗೋಣ.
ಹ್ಞೂ ಹ್ಞೂ ಒಟ್ಟು ಸ್ಕೂಲಿಗೆ ಹೋಗ್ತೀಯ ತಾನೇ ನಾಳೆ? ಹೋಗಲ್ಲ? ಏಕೆ ಏಕೆ ಸ್ಕೂಲಿಗೆ ಹೋಗ್ಬೇಕು?
ಯಾಕೆ ಹೋಗ್ಬೇಕು?
ಸ್ಕೂಲಿಗೆ ಯಾಕೆ ಹೋಗ್ಬೇಕು ಅಂದರೆ ಓದಕ್ಕೆ ಹೋಗ್ಬೇಕು.
ಓದಕ್ಕೆ ಯಾಕೆ ಹೋಗ್ಬೇಕು?
ಓದಲಿಲ್ಲ ಅಂದರೆ ಬುದ್ಧಿ ಬರಲ್ಲ, ಅದಕ್ಕೆ
ಯಾಕೆ ಓದಬೇಕು?
ಓದಬೇಕು. ಮತ್ತೆ ಜಾಣರಾಗ್ಬೇಕಲ್ಲ, ಅದಕ್ಕೆ.
ದಂಡ್ರಬಾರ್ದು.
ಜಾಣರಾಗಬಾರ್ದು, ಕೊಂಡ್ರಾಗಿರ್ಬೇಕಾ?
ಹ್ಮ್.
ಹ್ಞೂ
ಎಸ್, ನೋಡಿದ್ರಲ್ಲ ಹೇಗೆಲ್ಲ ಹಠ ಮಾಡಿದಾಳೆ, ಮಾತಾಡಿದಾಳೆ ಅಂಥೇಳಿ ನೈಟು. ಈಗ ಬುಧವಾರ ಬೆಳಿಗ್ಗೆ ಸ್ಕೂಲ್ಗೆ ಹೋಗುವಾಗ ಅವಳು ಹೇಗಿದ್ಲು, ಎಸ್ ಬುಧವಾರದ ದಿನ ನೋಡ್ಕೊಂಡು ಬನ್ನಿ. ಅವಳ ಡ್ರೆಸ್ ಹೇಗಿದೆ, ಅವಳು ಹೇಗೆ ರೆಡಿ ಆಗಿದ್ದಾಳೆ, ಹೇಗೆ ಹೋಗ್ತಾ ಇದ್ದಾಳೆ ನೋಡ್ಕೊಂಡು ಬನ್ನಿ.
ಹೂವಿನ ಹೂವಿನ ಗಿಡ ಗಿಡ, ಹೂವಿನ ಹೂವಿನ ಗಿಡ ಗಿಡ.
ಹ್ಞೂ
ಹೋಗಲ್ಲ.
ಹಂಗನ್ಬಾರ್ದಮ್ಮ, ಹೋಗ್ಬೇಕಪ್ಪ, ಹಂಗನ್ಬಾರ್ದು.
ಹೋಗಲ್ಲ. ಇಲ್ಲ, ಹೋಗಲ್ಲ ಅಂದ್ರೆ ಹೋಗಲ್ಲ.
ಹ್ಞೂ ಅದೇ ಹೊಡಿತಾ ಬಲೂನು.
ಅದೇ
ಓಕೆ, ಹೋಗೋಣವಾ ಮನೆಗೆ?
ಹೊಡಿತೀನಿ, ಶೇಂಗಾ ಬೀಜ ಕೊಡ್ತೀನಿ.
ಸ್ಕೂಲ್ ಚೆನ್ನಾಗಿತ್ತಾ? ಇಲ್ಲಿ ತಿರುಗಿ ಹೇಳು.
ನಮ್ ಸ್ಕೂಲ್ ಚೆನ್ನಾಗಿತ್ತು, ಸಖತ್ತಾಗಿತ್ತು.
ಸ್ಕೂಲ್ ಹೇಗಿತ್ತು? ನಾಳೆಯಿಂದ ಸ್ಕೂಲ್ಗೆ ಹೋಗ್ತೀಯಾ? ಸುಮ್ಮನೆ ಹೋಗ್ಬೇಕು, ಹಠ ಮಾಡಿದೆ. ಹ್ಞೂ, ಓಕೆ.
ತಿಂದ್ರ ನಿನ್ನ ತಿಂದ್ರ?
ನಾಳೆಯಿಂದ ಸುಮ್ಮನೆ ಹೋಗ್ತೀಯಾ ಸ್ಕೂಲ್ಗೆ? ಗುಡ್. ಏನೋ ತೋರಿಸ್ತಾಳೆ. ಏನು ತೋರಿಸ್ತಿದ್ಯಮ್ಮ ಗುಂಡು? ಏನೋ ಏನೋ ತೋರಿಸ್ತಾ ಇದ್ದಾಳೆ ಗುಂಡಮ್ಮ, ಏನೋ ತೆಗಿತಾ ಇದ್ದಾಳೆ ಬ್ಯಾಗಲ್ಲಿ. ಏನು ತೋರಿಸ್ತೀಯ ಕಂದ? ಓ ಬಾಕ್ಸು. ಒಬ್ಬ ನನ್ನ ಮಗಳಿಗೆ ಎಷ್ಟು ಬುದ್ಧಿ ಬಂದಿದೆಯಪ್ಪ ನೋಡ್ರಿ, ಬಾಕ್ಸು ಬಾಟ್ಲು ಅವಳೇ ತೆಗಿತಿದ್ದಾಳೆ. So sweet, so sweet, very good. ಬಾಯಾರಿಕೆ ಆಗ್ಬಿಟ್ಟಿತ್ತಾ? Okay, box ಎಲ್ಲ ಓಪನ್ ಮಾಡ್ತಾ ಇದ್ದಾರೆ ಮೇಡಮ್ ಅವರೇನೆ. ಓ ಗುಡ್ ಗುಡ್. ಪಪ್ಪ ಹಾಗೆ ಮಾಡ್ತಾರಲ್ವಾ, ಬಂದ ತಕ್ಷಣ ಬಾಕ್ಸ್ ತೆಗಿತಾರಲ್ವಾ, ಅದಕ್ಕೆ ನೀನು ತೆಗಿತಾ ಇದೀಯಾ? ಹಾಗೆ ಬಿಟ್ಕೊಂಡ್ ಬಂದಿದ್ಯಲ್ಲ, ಫ್ರೂಟ್ಸ್ ತಿಂದಿಲ್ಲಲ್ಲ.
ತಿಂತೀನಿ.
ಕೈ ಕಾಲು ತೊಳ್ಕೊಂಬರ್ಬೇಕು, ನಾನು ಹೇಳಿಲ್ವಾ? ಕೈ ಕಾಲು ತೊಳ್ಕೊಂಡು ಡ್ರೆಸ್ ಚೇಂಜ್ ಮಾಡ್ಕೊಂಡು ಮೇಲೆ ತಿನ್ಬೇಕು, ಈಗ ಅಲ್ಲ. ಹೋಗು, ಕೈ ಕಾಲು ಮುಖ ತೊಳ್ಕೊಂಡು ಬರೋಗು.
ಇಲ್ಲ, ಇದು ತಿಂದು.
ನೋಡಿದ್ರಲ್ಲ ಬುಧವಾರ ಹೇಗೆಲ್ಲ ಹತ್ತು ಕರೆದು ಹೋಗಾರ್ದು ಹಠ ಮಾಡ್ಕೊಂಡು ಹೋಗಿದ್ದಾಳೆ ಅಂತ ಹೇಳಿ. ಆ್ಯಕ್ಚುಲಿ ಅಮ್ಮ ಬರಲ್ಲ ಅಂತ ಹೇಳಿದರು ಬಿಡೋಕ್ಕೆ, ಆದರೂ ಇವಳು ಹಠ ಮಾಡಿ ಅವ್ವ ಬರಲೇಬೇಕು ಅಂತ ಹೇಳಿ ಅಮ್ಮನ್ನು ಹೊರಡಿಸಿದ್ಲು, ಬಿಡಲೇ ಇಲ್ಲ. ಅಮ್ಮ ಹೇಗಿದ್ದಾರೋ ಹಾಗೇನೆ ಬಂದರು. ಇವಾಗ ನೆಕ್ಸ್ಟ್ ಗುರುವಾರ, ಗುರುವಾರನಾದರೂ ಸ್ವಲ್ಪ ಪಿಕಪ್ ಆಗಿ ಹೋಗ್ತಾಳಾ ಥನ್ಮಯಿ ನೋಡಿ, ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ.
ಬಂಗಾರಿ, ಒಬ್ರು ಕುಣ್ಕೊಂಡು ಕುಣ್ಕೊಂಡು ಖುಷಿಯಾಗಿ ಹೋಗ್ತಾರೆ, ಇನ್ನೊಬ್ರು ಹಿಂಗೆ ಹತ್ಕೊಂಡು ಹತ್ಕೊಂಡು ಅಳ್ತಾ ನಿಂತ್ಕೊಂತಾರೆ.
ಅಮ್ಮ ಆಗಲ್ಲ.
ಅಲ್ಲಿ ನಚಿಕೇತ್ ಕೈ ಹಿಡ್ಕ. ಹ್ಞೂ ನಡಿ, ಕೈ ಹಿಡ್ಕೊಂಡು ನಡಿ. ಕೈಯೆಲ್ಲ ಅಂಟಾಗುತ್ತೆ ಮನು, ಎರಡು ಇಟ್ಕೊಂಡು ಹಿಡ್ಕೊಂಡು ತಿಂತಾಳೆ ನಡಿ.
ಅಲ್ಲಿ ಅಲ್ಲಿ ಇಲ್ಲ, ಹುಡುಗಿನ ಸುಮ್ಮನೆ ಅವ್ರಿಗೆ ಅಳ್ತಿದ್ಲು ಅಮ್ಮ ಬೇಕು ಅಂತ.
ಯಾಕೆ, ಏನು ಮಾಡಿದ್ಲ ಹುಡುಗಿ? ಹಾಂ, ಅವಳು ಅಳ್ತಿದ್ಲಲ್ಲ, ಅದಕ್ಕೆ ಕೂಡಾಕಿದ್ರಾ?
ಹ್ಮ್ ಅವಳು ಬಂದ ತಕ್ಷಣ ಮತ್ತೆ ಕೂಡ ಹಾಕಿದ್ರು.
ಹೌದಾ? ಹ್ಞೂ, ನೀನು ಜಾಣಿ ಥರ ಬಂದ, ನೀನು ಜಾಣಿ ಥರ ಸುಮ್ಮನೆ ಇದ್ದ ಅಲ್ಲಿ. ಹ್ಞೂ, ಗುಡ್.
ಸಂಡೆ ಇವತ್ತು ನಾವು ಎಲ್ಲರಿಗೂ ನಮಸ್ಕಾರ.
ಎಸ್, ನೋಡಿ ನಾನು ವೀಡಿಯೋ ಮಾಡುವಾಗ ಬಂದೇ ಬಿಟ್ಲು ಥನ್ಮಯಿ.
ನಮ್ಮ
ನೋಡಿದ್ರಲ್ಲ ಗುರುವಾರ ಏನೆಲ್ಲ ಮಾಡಿದ್ಲು ಅಂತ. ನಾನು ಗುರುವಾರ ಇವಳು ಆಡೋದನ್ನೆಲ್ಲ ನೋಡಿದ ಮೇಲೆ ಏನು ಅಂದ್ಕೊಂಡೆ, ನನ್ನ ಮಗಳು ಒನ್ ವೀಕಲ್ಲಿ ಅಥವಾ ಫಿಫ್ಟೀನ್ ಡೇಸಲ್ಲಿ ಹ್ಞೂ ಹ್ಞೂ ರಿಕವರ್ ಆಗಲ್ಲ, ಅವಳು ಇನ್ನೂ ಎಷ್ಟು ಒಂದು ತಿಂಗಳು ಮೇಲಾಗುತ್ತೇನೋ ಇವಳು ಸೆಟ್ರೇಟ್ ಆಗೋಕ್ಕೆ ಅಂತ ಅಂದ್ಕೊಳ್ತಾ ಇದ್ದೆ.
ನಾನು ಇವತ್ತು ನಾನು ಫಿಫ್ಟಿ
ಅಷ್ಟರೊಳಗೆ ಶುಕ್ರವಾರ ಬಂದೇ ಬಿಡ್ತು. ನೋಡಿ ಶುಕ್ರವಾರ ಹೇಗೆ ಹೋಗಿದ್ದಾರೆ ಮೇಡಮ್ಮು ಅಂತ ಹೇಳಿ.
ಸ್ಕೂಲಿಗೆ ಹೋಗಲ್ಲ ನಾನು, ಸ್ಕೂಲಿಗೆ ಹೋಗಲ್ಲ, ಹೋಗಲ್ಲ ನಾನು.
ಹೋಗಬೇಕು.
ಮತ್ತೆ ಏನು ಮಾಡ್ತೀಯ ಮನೇಲಿದ್ದು?
ಮನೆಯಲ್ಲಿ ರಜಾ ಕೊಡಬೇಕು ನನಗೆ.
ರಜೆ ಹಾಕಿ ಏನು ಮಾಡ್ತೀಯ ಮನೇಲಿದ್ದು?
ಆಟ ಆಡ್ಕೊಂಡಿರ್ತೀನಿ.
ಹೌದೇನೋ? ಸರಿ ನಡಿ.
ನನಗೆ ದಿನ ರಜಾನ ಬೇಕು, ದಿನ ರಜಾನ ಬೇಕು, ದಿನ ರಜಾನ ಬೇಕು.
ದಿನ ರಜೆ ಮಾಡಿ ಏನು ಮಾಡ್ತೀಯ ಮನೇಲಿ?
ಮನೆಯಲ್ಲಿ
ಹ್ಞೂ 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 ಏನು ಮಾಡ್ತೀಯಾ? ಆ ರೋಸ್ ಯಾರಿಗೆ ಕೊಡ್ತೀಯಾ? ಇಲ್ಲಿ ನೋಡಿ, ಇಲ್ಲಿ ರೋಸ್ ತೋರಿಸು, ರೋಸ್ ತೋರಿಸು. ಯಾರಿಗೆ ಕೊಡ್ತೀಯಾ ರೋಸು?
Manjusha ma'am.
ಹೌದಾ? ಏನಂತ ಹೇಳ್ಕೊಡ್ತೀಯಾ?
Ma'am good morning ma'am.
ಹೌದಾ? ವೆರಿ ಗುಡ್. ಬಾ ಬಾ ಬಾ.
ಬರಲ್ಲ ನಾನು ಸ್ಕೂಲಿಗೆ, ಸ್ಕೂಲಿಗೆ ಹೋಗಲ್ಲ.
ಮತ್ತೆ ಎಲ್ಲಿಗೆ ಹೋಗ್ತೀಯಾ? ಹೋಗ್ಬೇಕಲ್ಲ, ಬಾ.
ರಜಾ ಕೊಡಬೇಕು.
ರಜೆ ಯಾಕೆ ಕೊಡ್ತಾರೆ ಸುಮ್ಮ ಸುಮ್ಮನೆ?
ಅಮ್ಮ ಅಮ್ಮ ನಾಳೆ ನಾಳೆ ಆಗಿ ನಾಳೆ ರಜಾ.
ಹಾಂ, ನಾಳೆ ನಾಡಿದ್ದು ರಜಾ, ಬಾ.
ಪಟ್ಟ ಹೇಳ್ತಿರ್ತೀನಿ.
ಹ್ಞೂ, ನೀನು ಪಾಠ ಹೇಳ್ತಿರ್ತೀಯ, ನಾನು ನೋಡ್ತಾ ಇರಬೇಕು.
ಹ್ಮ್ ನಚಿಕೇತು.
ಹ್ಞೂ ಆಯಿತು. ಹ್ಞೂ ಬಾ, ಇಳಿದು ಬಾ, ಇಳಿದು ಬಾ, ಬಾ ಮತ್ತೆ.
ಅಮ್ಮ ನಾನು ರೋಸ್ ಕೊಡ್ತೀನಿ ಮಿಸ್ಗೆ.
ಹ್ಞೂ ಬಾ ಮತ್ತೆ, ಕೊಡಂತೆ ಬಾ ಮತ್ತೆ. ಪಟ ಪಟ ಇಡಿ. Yes, good, very good.
ನೀನು.
ನಾನು ಬರ್ತೀನಲ್ಲ.
ನೋಡಿದ್ರಲ್ಲ ಶುಕ್ರವಾರ ಹೇಗೆ ಹೋದ್ಲು, ಹೇಗೆ ಬಂದು, ಎಷ್ಟು ಖುಷಿಯಾಗಿದ್ಲು ಅಂತೇಳಿ. ನಾನು ಆ್ಯಕ್ಚುಲಿ ಏನು ಹೇಳಿದ್ದೆ ಇವಳಿಗೆ, ಸ್ಯಾಟರ್ಡೆ ಸಂಡೇ ಎರಡು ದಿನ ಲೀವ್ ಇರುತ್ತೆ, ಅಂದರೆ ಹಾಲಿಡೇ ಇರುತ್ತೆ. ಸೊ ನಾನು ಅದನ್ನೇ ಹೇಳಿದ್ದೆ ಅವಳಿಗೆ, ನೋಡು ನಾಳೆ ನಾಡಿದ್ದು ಎರಡು ದಿನ ರಜಾ ಇದೆ, ಸೊ ನೀನು ಇವತ್ತೊಂದು ದಿನ ಸ್ಕೂಲ್ಗೆ ಹೋಗಿ ಬಂದುಬಿಟ್ರೆ ನಾಳೆ ನಾಡಿದ್ದು ಆರಾಮಾಗಿ ಮನೇಲಿರ್ಬೋದು ಅಂತ ಹೇಳಿದ್ದೆ. ಅವಳು ಖುಷಿಯಾಗಿ ಒಪ್ಕೊಂಡು ಹೊರಟ್ಲು, ಆರಾಮಾಗಿ ಹೋದ್ಲು. ಆ್ಯಂಡ್ ಅವಳು ಮೈಂಡ್ ಡೈವರ್ಟ್ ಮಾಡೋದಕ್ಕೋಸ್ಕರ ನಾನೇನು ಮಾಡಿದ್ದೆ, ಒಂದು ರೋಸ್ ಕೊಟ್ಟಿದ್ದೆ, ನಿಮ್ಮ ಮಿಸ್ಸಿಗೆ ಕೊಡು ಇದನ್ನು, ಗುಡ್ ಮಾರ್ನಿಂಗ್ ಅಂತ ಹೇಳ್ಬಿಟ್ಟು ಕೊಡು ಅಂತ ಹೇಳಿ ಅವಳು ಮೈಂಡ್ ಡೈವರ್ಟ್ ಮಾಡೋದಕ್ಕೆ ರೋಸ್ ಕೊಟ್ಟು ಕಳಿಸಿದ್ದೆ. ಸೊ ಸ್ವಲ್ಪ ಅಲ್ಲೇ ರಿಕವರ್ ಆಗಿದ್ಲು ಶುಕ್ರವಾರ. ಬಟ್ ಅನ್ಫಾರ್ಚುನೇಟ್ಲಿ ಇವ್ರದ್ದು ಸ್ಕೂಲು ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಆಗಿದ್ದರಿಂದ ಶನಿವಾರ ಕೂಡ ಕ್ಲಾಸ್ ಇತ್ತು, ಸ್ಕೂಲ್ ಇತ್ತು. ಸೊ ಶನಿವಾರ ಕೂಡ ನಾವು ಸ್ಕೂಲಿಗೆ ಕಳಿಸಿದ್ದೀವಿ ಮೇಡಮ್ನ. ನನಗೆ ಹೆದರಿಕೆ ಆಗ್ಬಿಟ್ಟಿತ್ತು, ಶನಿವಾರ ರಜಾ ಅಂತ ಹೇಳ್ಬಿಟ್ಟಿದ್ದೀನಿ, ಇವಳು ಎಲ್ಲಿ ಹಠ ಮಾಡಿಬಿಡ್ತಾಳೋ ಹೋಗೋಕ್ಕೆ ಅಂತ ಹೇಳಿ. ಆ್ಯಕ್ಚುಲಿ ಎದ್ದ ತಕ್ಷಣ ಕೇಳಿದ್ಲು, ಎದ್ದ ಚಿನ್ನಿ ಟೈಮ್ ಆಗುತ್ತೆ ಅಂತ ಹೇಳಿದ ತಕ್ಷಣಕ್ಕೆ ಎಲ್ಲಿಗೆ ಅಂದ್ಲು, ಸ್ಕೂಲಿಗೆ ಅಂತ ಹೇಳಿದೆ. ಸ್ಕೂಲಿಗೆ ಏ ಇವತ್ತು ರಜಮ್ಮ, ನಾನು ಹೋಗೋದಿಲ್ಲಪ್ಪ, ನನಗೆ ರಜಾ ಇವತ್ತು ಸ್ಕೂಲಿಲ್ಲ ಅಂತ ಹೇಳಿದ್ಲು. ಆವಾಗಲೇ ಹೆದರಿಕೆ ಆಯಿತು. ಬಟ್ ಅವಳಿಗೊಬ್ಳು ಫ್ರೆಂಡ್ ಆಗಿದ್ದಾಳೆ. ಶುಕ್ರವಾರ ಸಂಜೆ ಬರುವಾಗ, ಮಧ್ಯಾಹ್ನ ಬರುವಾಗ ಹೇಳಿದ್ಲು ನನಗೆ, ನನ್ನ ಫ್ರೆಂಡ್ ಇದ್ದಾಳೆ ಈ ಥರ ಶ್ರಾವಣಿ ಅಂತ, ಪಾಪು ಹೆಸರು ಅಂತೆಲ್ಲ ಹೇಳಿದ್ಲು. ಸೊ ಅವಳ ಹೆಸ್ರು ಹೇಳ್ಕೊಂಡು ಹೆಂಗೋ ಎದ್ದೇಳಿಸ್ದೆ, ನೋಡೋರೆಲ್ಲ ಹೋಗಿದ್ರು ಅಂತ ಇನ್ನು ಹೋಗಲ್ವಾ ಮೀಟ್ ಮಾಡೋಕ್ಕೆ ಅಂತ ಹೇಳಿದ ಮೇಲೆ ಓಕೆ ಅಂತ ಹೊರಟ್ಲು. ನೋಡಿ ಶನಿವಾರ ಹೇಗೆ ಹೋಗಿದ್ದಾಳೆ ನೋಡಿ, ನೋಡ್ಕೊಂಡು ಬನ್ನಿ.
ಗುಂಡು, ಎಲ್ಲೋಗ್ತಾ ಇದೆಯಮ್ಮ?
ಸ್ಕೂಲ್.
ಖುಷಿ ಆಗ್ತಾ ಇದೆಯಾ ಸ್ಕೂಲ್ಗೆ ಹೋಗೋಕ್ಕೆ? ಇವತ್ತು ಯಾವಾರ ಗೊತ್ತಾ? ಸ್ಯಾಟರ್ಡೆ. ಯಾವಾರ? ಹ್ಞೂ, ಖುಷಿ ಆಗ್ತಾ ಇದೆಯಾ?
ಯಾವಾಗ?
ಸ್ಯಾಟರ್ಡೆ,
ಸ್ಯಾಟರ್ಡೆ ಯಾವತ್ತು?
ಶನಿವಾರ.
ಶನಿವಾರ.
ಹ್ಞೂ, ಖುಷಿನಾ ಇವಾಗ ಸ್ಕೂಲ್ ಸ್ಕೂಲ್ಗೆ ಹೋಗೋಕೆ ಖುಷಿ ಆಗ್ತಾ ಇದೆಯಾ?
ಮಂಡೆ ಮಂಡೆ
ಸೋಮವಾರ. ಚಿನ್ನು, ನಿನ್ನ ಫ್ರೆಂಡ್ ಹೆಸರೇನು?
ಶ್ರಾವಣಿ ಜಶ್.
ಹೌದಾ, ಶ್ರಾವಣಿ ಅಂತ ಹೊಸ ಫ್ರೆಂಡಾ? ಖುಷಿ ಆಗುತ್ತಾ ಇವಾಗ ಸ್ಕೂಲ್ಗೆ ಹೋಗೋಕ್ಕೆ?
ಜಶಿ ಅಲಕ್ರಂಡು.
ಹೌದಾ, ಸ್ಕೂಲ್ಗೆ ಹೋಗಕ್ಕೆ ಖುಷಿ ಆಗುತ್ತಾ? ಹ್ಞೂ ಸರಿ, ಎಲ್ರಿಗೂ ಹೇಳು ನಾನು ಸ್ಕೂಲ್ಗೆ ಹೋಗಿ ಬರ್ತೀನಿ ಬಾಯ್ ಅಂತ.
ನಾನು ಸ್ಕೂಲ್ಗೆ ಹೋಗಿ ಬರ್ತೀನಿ, ಬಾಯ್.
ಓಕೆ ಓಕೆ, ಬಾ.
ಇವತ್ತಂತೂ ಫುಲ್ ರೆಡಿಯಾಗಿ ಖುಷಿಯಾಗಿ ಹೋಗ್ತಾ ಇದ್ದಾಳೆ ಸ್ಕೂಲಿಗೆ. ಸ್ಯಾಟರ್ಡೆ ನೋಡಿ, ಮಂಡೇ ಟು ಸ್ಯಾಟರ್ಡೆಗೆ ಎಷ್ಟು ಚೇಂಜ್ ಓವರ್ ಆಗಿದೆ. ಖುಷಿ ಖುಷಿ ಅಂದರೆ ಖುಷಿ.
ಬರ್ರ
ಇವಾಗ ಸ್ಕೂಲ್ಗೆ ಹೋಗೋಕ್ಕೆ ಖುಷಿಯಾಗಿ ಹೋಗ್ತಾಳೆ ನೋಡಿ.
ಹೊಡಿತೀನಿ ನೋಡು.
ಗುಂಡು, ಹೈ ಬಾ.
ನೋಡಿದ್ರಲ್ಲ, ಸ್ಯಾಟರ್ಡೆ ಅಂತೂ ಫುಲ್ ಚಿಂದಿ ಸಖತ್ತಾಗಿ ಹೋಗ್ಬಿಟ್ಲು. ಫುಲ್ ಖುಷಿ ಖುಷಿಯಾಗಿ ರೋಡಲ್ಲಿ ಹೋಗುವಾಗೆಲ್ಲ ಏನೇನೋ ಹೇಳ್ಕೊತ ಮಾತಾಡ್ಕೊತ ಸಾಂಗ್ ಹೇಳ್ಕೊತ ಸಖತ್ ಹ್ಯಾಪಿಯಾಗಿ ಹೋದ್ಲು. ಅವಳನ್ನ ನೋಡಿ ನನಗಂತೂ ಫುಲ್ ಖುಷಿ, ನನ್ನ ಮಗಳು ಇಷ್ಟು ಬೇಗ ಸೆಟ್ ಆಗಿಬಿಟ್ಲು ಸ್ಕೂಲ್ಗೆ ಅನ್ನೋದಂತೂ ಸಖತ್ ಖುಷಿ ಆಯಿತು. ಎಸ್, ಇದಾಗಿತ್ತು ತನ್ಮಯಿ ಇದು ಸ್ಕೂಲ್ ಕತೆ ಒನ್ ವೀಕ್ದು. ಅದರಲ್ಲೂ ಸೋಮವಾರ ಮಂಗಳವಾರ ಸಪ್ರೇಟ್ ಸಪ್ರೇಟ್ ವ್ಲಾಗ್ ಹಾಕಿದ್ದೀನಿ ಡೀಟೇಲಾಗಿ. ಇದು ಬುಧವಾರದಿಂದ ಶನಿವಾರದವರೆಗಿನ ತನ್ಮಯಿಯ ಸ್ಕೂಲು ಪುರಾಣದ ವ್ಲಾಗು. ತನುಗೆ ಸ್ನ್ಯಾಕ್ಸ್ಗೆ ಅಂತೇಳಿ ಬಾಕ್ಸ್ಗೆ ನಾನು ಫ್ರೂಟ್ಸು ಆ್ಯಂಡ್ ಹೆಲ್ದಿ ಫುಡ್ಗಳನ್ನು ಹಾಕಿ ಕಳಿಸ್ತಾ ಇದ್ದೆ. ಒಂದು ವೀಕ್ದು ಪೂರ್ತಿ ಸ್ನ್ಯಾಕ್ ಬಾಕ್ಸು ಏನೇನು ಹಾಕಿದೆ ಅಂತೇಳಿ ಒಂದು ಶಾರ್ಟ್ ವೀಡಿಯೋ ಕೂಡ ಮಾಡಿ ಹಾಕಿದ್ದೀನಿ. ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೂಡ ಹಾಕ್ತೀನಿ ಆ್ಯಂಡ್ I ಕಾರ್ಡಲ್ಲಿ ಕೂಡ ಮೆನ್ಷನ್ ಮಾಡ್ತೀನಿ. ದಯವಿಟ್ಟು ವಿಸಿಟ್ ಮಾಡಿ ನೋಡಿ ಆ ವೀಡಿಯೋನ, ನಿಮಗೂ ಒಂದು ಐಡಿಯಾ ಬರುತ್ತೆ. ಮಕ್ಕಳಿಗೆ ಸ್ನ್ಯಾಕ್ ಬಾಕ್ಸು ಅನ್ಹೆಲ್ದಿಯಾಗಿ ಕಳಿಸೋದಕ್ಕಿಂತ ಈ ಥರ ಹೆಲ್ದಿಯಾಗಿ ಏನಾದರೂ ಹಾಕಿ ಕಳಿಸಿದ್ರೆ ಚೆನ್ನಾಗಿರುತ್ತೆ. ಎಸ್, ನೋಡ್ಕೊಂಡು ಬನ್ನಿ ಆ ವಿಡಿಯೋನ ಕೂಡ, ಲಿಂಕನ್ನು ಹಾಕಿರ್ತೀನಿ.
ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನಿಮ್ಮ ಮಕ್ಕಳು ಎಷ್ಟು ದಿನಕ್ಕೆ ಈ ಥರ ಎಲ್ಲ ಹೋಗೋದೆಲ್ಲ ಸೆಟ್ರೇಟ್ ಆದರು ಸೆಟ್ ಆದರು ಸ್ಕೂಲಿಗೆ ಅಂತ ಹೇಳಿ.
ಅಮ್ಮ, ಹೆಂಗ್ ಎಳಿಬೇಕು?
ಆ್ಯಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ. Thank you everyone, bye.